ಓಂ ಶಿವಶಕ್ತಿ ಗಾನಪ್ರದಂ. ನಾನು ಶ್ರೀ ಪ್ರವೀಣ್ ಎಸ್ ಗಾಣಿಗೇರ್, ಆ, ಬೈಲಹೊಂಗಲ ತಾಲೂಕಾ ಗಾಣಿಗ ಸಮಾಜ ನೌಕರ ಸಂಘದ ಪ್ರಧಾನ ಕಾರ್ಯದರ್ಶಿ. ನಾವು ಬೈಲಹೊಂಗಲದಲ್ಲಿ ಧಾರವಾಡ ಬೈಪಾಸ್ ರಸ್ತೆಯ ವಿಜಯನಗರ ಎರಡನೇ ಕ್ರಾಸ್ದಲ್ಲಿ ನೂತನವಾಗಿ ನಿರ್ಮಿಸಿದಂತ ಶ್ರೀ ಗಾಣದೇವಿಯ ಮೂರ್ತಿಯ ಪ್ರತಿಷ್ಠಾಪನೆ ಹಾಗೂ ಜಾತ್ರಾ ಮಹೋತ್ಸವ ಸಾಂಸ್ಕೃತಿಕ ಭವನದ ಉದ್ಘಾಟನೆ ಮತ್ತು ಪ್ರತಿಭಾ ಪುರಸ್ಕಾರ ಸಮಾರಂಭವು ದಿನಾಂಕ ಇಪ್ಪತ್ತೊಂಬತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ದಿನಾಂಕ ಮೂವತ್ತೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಮೂರು ದಿನಗಳ ಕಾಲ ಈ ಒಂದು ಜಾತ್ರಾ ಮಹೋತ್ಸವ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಇವತ್ತು ದಿನಾಂಕ ಇಪ್ಪತ್ತೊಂಬತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಬುಧವಾರ ಬೆಳಿಗ್ಗೆ ಮುಂಜಾನೆ ಒಂಬತ್ತು ಗಂಟೆಗೆ ಶ್ರೀ ಶಿವಬಸವ ಕಲ್ಯಾಣ ಮಂಟಪದಿಂದ ನೂತನ ಶ್ರೀ ಗಾಣದೇವಿಯ ಮೂರ್ತಿಯ ಮೆರವಣಿಗೆಯನ್ನ ಅಹ್, ಕುಂಭಮೇಳದೊಂದಿಗೆ ಬಹಳ ಅದ್ದೂರಿಯಾಗಿ ಆ, ನಾವು ಸ್ವಾಗತವನ್ನು ಮಾಡಿಕೊಂಡು ಅದನ್ನು ನಾವು ಅನೇಕ ಬಜಾರ್ ರೋಡಲ್ಲಿ ಮತ್ತು ಮೇನ್ ರೋಡಲ್ಲಿ ಹಾಯಿಸಿಕೊಂಡು ಈಗ ನಾವು ಗುಡಿಗೆ ಬಂದು ತಲುಪಿ ಇವತ್ತು ಇಪ್ಪತ್ತೊಂಬತ್ತರ ಕಾರ್ಯಕ್ರಮವನ್ನ ಆ ಒಂದು ದೇವಿ ಮೂರ್ತಿಯನ್ನ ದೇವಸ್ಥಾನದಲ್ಲಿ ತಂದಿಟ್ಟಿದ್ದೇವೆ. ಇನ್ನು ಅದೇ ರೀತಿ ನಾಳೆ ಒಂದು ಕಾರ್ಯಕ್ರಮ ಅಂತಂದ್ರೆ ಗುರುವಾರ ದಿನಾಂಕ ಮೂವತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಆ, ದೇವಸ್ಥಾನದಲ್ಲಿ ಮುಂಜೆ ರಾತ್ರಿ ಹನ್ನೆರಡು ಗಂಟೆಯಿಂದ ಹೋಮ ಹವನ ಕಾರ್ಯಕ್ರಮ ಪ್ರಾರಂಭವಾಗ್ತದೆ. ನಂತರ ಒಂದು ಮೂರ್ತಿಯ ಪ್ರತಿಷ್ಠಾಪನೆ ಕಾರ್ಯಕ್ರಮ ನಡೀತಾ ಇದೆ. ಅದೇ ರೀತಿ ಆ, ಶುಕ್ರವಾರ ಮೂವತ್ತೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಮೂರ್ತಿ ಪ್ರತಿಷ್ಠಾಪನೆ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಮತ್ತು ಧಾರ್ಮಿಕ ಧರ್ಮ ಸಭೆಯನ್ನ ನಾವು ಮೂವತ್ತೊಂದನೇ ತಾರೀಕಿಗೆ ಬೆಳಿಗ್ಗೆ ಹತ್ತು ಗಂಟೆಗೆ ಹಮ್ಮಿಕೊಂಡಿದ್ದೇವೆ. ಮುಂಜಾನೆ ಹತ್ತು ಗಂಟೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ಅನೇಕ ದಿವ್ಯ ಸಾನ್ನಿಧ್ಯವನ್ನು ವಹಿಸುವಂತ ಶ್ರೀಗಳು ಭಾಗವಹಿಸಲಿದ್ದಾರೆ. ಪರಮ ಪೂಜ್ಯ ಡಾಕ್ಟರ್ ಶಿವಬಸವ ಕುಮಾರಸ್ವಾಮಿಗಳು, ಪೀಠಾಧ್ಯಕ್ಷರು, ಗಾಣಿಗ ಗುರುಪೀಠ, ವಿಜಯಪುರ. ಪರಮ ಪೂಜ್ಯ ಡಾಕ್ಟರ್ ಶಿವಾನಂದ ಭಾರತಿ ಸ್ವಾಮಿಗಳು, ಸಾಧು ಸಂಸ್ಥಾನ ಮಠ, ಸುಕ್ಷೇತ್ರ ಇಂಚಲ. ಪರ- ಪರಮ ಪೂಜ್ಯ ಕಲ್ಲಿನಾಥ ದೇವರ ಜಗದ್ಗುರು ದಿಗಂಬೇಶ್ವರ ಸಂಸ್ಥಾನ ಮಠ, ಕೊಲ್ಲಾರ. ಅದೇ ರೀತಿ ಇನ್ನೂ ಅನೇಕ ಮಹಾ ಶ್ರೀಗಳು ಈ ಒಂದು ದಿವ್ಯ ಸಾನ್ನಿಧ್ಯವನ್ನ ವಹಿಸಿಕೊಳ್ಳಿದ್ದಾರೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಮ್ಮ ಬೈಲಹೊಂಗಲ ತಾಲೂಕಾ ಗಾಣಿಗ ಸಮಾಜ ನೌಕರ ಸಂಘದ ಅಧ್ಯಕ್ಷರಾದಂತ ಶ್ರೀ ಗಂಗಾಧರ್ ಬಿ ಗಿರಿಜನ್ ಅವರು ಅಧ್ಯಕ್ಷತೆಯನ್ನ ಈ ಕಾರ್ಯಕ್ರಮವನ್ನ ವಹಿಸಿಕೊಳ್ಳಿದ್ದಾರೆ. ಇನ್ನು ಜ್ಯೋತಿ ಪ್ರಜ್ವಲ ಪ್ರಜ್ವಲನೆಯನ್ನ ಮಾಡೋದರ ಮೂಲಕ ಈ ಕಾರ್ಯಕ್ರಮವನ್ನ ಉದ್ಘಾಟಿಸಲಿದ್ದಾರೆ ಲೋಕಸಭಾ ಸದಸ್ಯರಾದಂತಹ ಜಗದೀಶ್ ಶೆಟ್ಟರ್ ಅವರು ಹಾಗೂ ಮಾಜಿ ಉಪಮುಖ್ಯಮಂತ್ರಿಗಳು ಮತ್ತು ಅಥಣಿ ಶಾಸಕರಾದಂತಹ ಲಕ್ಷ್ಮಣ್ ಸವದಿ ಅವರು ಈ ಕಾರ್ಯಕ್ರಮದ ಒಂದು ಜ್ಯೋತಿ ಪ್ರಜ್ವಲನೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದಂತಹ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಸನ್ಮಾನ್ಯ ಶ್ರೀ ಜನಪ್ರಿಯ ಬೈಲಹೊಂಗಲ ಶಾಸಕರಾದಂತಹ ಶ್ರೀ ಮಹಾಂತೇಶ್ ಕೌಜಲಗಿ ಅವರು ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡಲಿದ್ದಾರೆ. ಅದೇ ರೀತಿ ಭಾವ ಚಿತ್ರದ ಪೂಜೆಯನ್ನ ಈರಣ್ಣ ಕಡಾಡಿ, ರಾಜ್ಯಸಭಾ ಸದಸ್ಯರು ಬಾಬಾ ಸಾಹೇಬ್ ಪಾಟೀಲ್ ಚನ್ನಮ್ಮನ ಕಿತ್ತೂರು ಅವರು ಸಹ ಈ ಒಂದು ಭಾವಚಿತ್ರ ಪೂಜಾ ಕಾರ್ಯಕ್ರಮವನ್ನ ನೆರವೇರಿಸಿಕೊಳ್ಳಲಿದ್ದಾರೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಜಿಲ್ಲೆಯ ಆ ಶಾಸಕರಾದಂತ ಆ, ಇವು ವಿಶ್ವಾಸ್ ವೈದ್ಯ ಮತ್ತು ಜಿಲ್ಲಾಧ್ಯಕ್ಷ ಭಾಜಪ ಮಹಾನಗರ ಪಾಲಿಕೆ ಹುಬ್ಬಳ್ಳಿ ತಿಪ್ಪಣ್ಣ ಮಜ್ಗಿ ಅವರು, ಮಂಗಳಾ ಸುರೇಶ್ ಅಂಗಡಿ ಅವರು, ಹನುಮಂತ್ ನಿರಾಣಿ ಅವರು, ಹಾಲಿ ಮಾಜಿ ಶಾಸಕರಂತ ಆ, ಜಗದೀಶ್ ಮೆಟಗುಡ್ ಅವರು, ವಿಶ್ವನಾಥ್ ಪಾಟೀಲ್ ಅವರು, ಮಹಾಂತೇಶ್ ದೊಡಗೌಡ ಅವರು, ಪುರಸಭೆ ಅಧ್ಯಕ್ಷರಾದಂತ ಮಹಾಂತೇಶ್ ಕೌಜಲಗಿ ಅವರು, ಮಹಾಂತೇಶ್ ದೊಡ್ಡಗೌಡರವರು, ಆ, ಪುರಸಭೆ ಅಧ್ಯಕ್ಷರಂತ ವಿಜಯ್ ಬೋಳನರವರು ಮತ್ತು ನಮ್ಮ ಕರ್ನಾಟಕ ರಾಜ್ಯ ಗಾಣಿಗ ನಿಗಮದ ಅಧ್ಯಕ್ಷರಂತ ವಿಶ್ವಾಸ್ ಕುಮಾರ್ ದಾಸ್ ಅವರು ಬೆಂಗಳೂರಿಂದ ಆಗಮಿಸಲಿದ್ದಾರೆ. ಮತ್ತು ಉಪಸ್ಥಿತಿಯನ್ನ ನಮ್ಮ ಮಾಜಿ ಆ, ಪುರಸಭೆ ಸದಸ್ಯ ಅಧ್ಯಕ್ಷರಾದಂತ ಬಾಬಾನ ಕುಡಸಮ್ಮನವರು, ರಾಜು ಜನ್ಮಟ್ಟಿ ಅವರು ಆ, ಮತ್ತು ವಿಜಯ್ ಮೆಟಗುಡ್ ಅವರು, ಶಂಕರ್ ಮಾಡಲ್ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಇದ್ದು ಈ ಒಂದು ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ನೆರವೇರಿಸಿಕೊಳ್ಳಿದ್ದಾರೆ. ಕಾರಣ ದಯಮಾಡಿ ಬೈಲಹೊಂಗಲದ ಜನತೆ ಮತ್ತು ಬೈಲಹೊಂಗಲ ಸುತ್ತಮುತ್ತಲಿನ ಜನತೆ ಈ ಒಂದು ಗಾಣದೇವಿಯ ಒಂದು ಕಾರ್ಯಕ್ರಮದ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡು ಆ ಒಂದು ದೇವಿಯ ಕೃಪೆಗೆ ಪಾತ್ರರಾಗಿ ಮತ್ತು ಆ, ಮಹಾಪ್ರಸಾದವನ್ನ ಸ್ವೀಕರಿಸಬೇಕಂತ ಹೇಳಿ ತಮ್ಮಲ್ಲಿ ಈ ಮೂಲಕ ಈ ತಮ್ಮಲ್ಲಿ ಎಲ್ಲ ನಾವು ಸಮುದಾಯರು ಕೂಡಿ ವಿನಂತಿಯನ್ನು ಮಾಡ್ಕೋತಾ ಇದ್ದೇವೆ.